ಮಣ್ಣು.
ಭೂಮಿ ಅಂದರೆ ಮಣ್ಣ.
ಮಣ್ಣು ಅದ ರೀ. ಹ್ಞೂ ಹ್ಞೂ.
ಕರೆಕ್ಟ್. ಮಣ್ಣಿನ ಒಂದೊಂದು ಸರ್ ನೀವು ಬಿಲೀವ್ ಮಾಡಲ್ಲ, ಇಷ್ಟು ಮಣ್ಣಿನಾಗೂ ತಾಕತ್ತದ ರೀ.
ಹಾಂ, ಅಟ್ಟೆ ಮಣ್ಣು ಅದ ರೀ.
ಈ ಇಷ್ಟು ಮಣ್ಣಿನಾಗೂ ತಾಕತ್, ಇದು ಇಷ್ಟೇ ಮಣ್ಣು ಏನು ಬೇಕಾಗ್ತದೆ.
ಬಾ ಅಣ್ಣ, ಈ ಕಡೆ ಬಾ.
ಹಾಂ.
ಯಾಕಪ್ಪ ಅಂದ್ರೆ ಕಣಗಳ ಬಗ್ಗೆ ನಮಗೆ ಗೊತ್ತಿರಬೇಕು. ನೀವು ಕ್ಲಾರಿಟಿ
ಹಾಂ,
ಎಣ್ಣೆ ತಗೋತಾರ.
ಕೊಡ್ತೀನಿ. ಈಗ ನೀವು ಭೂಮಿಗೆ ಎದಕ್ಕೆ ಕೊಡ್ತೀರಿ?
ತಾಕತ್ತು ಬರಲಿ ಅದು. ಹ್ಞೂ ಹ್ಞೂ.
ತಾಕತ್ ಬರಲಿ ಅಂತ ಹೇಳಿ. DAP ರಾಸಾಯನಿಕ, ಕರೆಕ್ಟಾ?
ಹಾಂ
DAP ಅಂತಂದ್ರೆ ಸಾರಜನಕ ಮತ್ತು ರಂಜಕ ಅಷ್ಟೇ ಕಂಟೆಂಟ್ ಇರ್ತದೆ ಅದ್ರೊಳಗೆ.
ಹಾಂ ಹಾಂ
ಸಾರಜನಕ ಮತ್ತು ರಂಜಕ.
ಹಾಂ
ನಮ್ಮ ಭೂಮಿಗೆ ಸಾರಜನಕ ರಂಜಕ ಹಾಕಿದ್ರೆ ಭೂಮಿ ತಾಕತ್ ತಗೊಳ್ಳಲ್ಲ.
ಹಾಂ ಹಾಂ.
ಈಗ ನಾನು ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಇದು 5ರಿಂದ 10 ml ಹಾಕ್ಬೇಕು.
ಹ್ಞೂ ಹ್ಞೂ.
ಎಷ್ಟದ ಇದು?
5 ml. 5 ml ಆಗಲಿಕ್ಕಿಲ್ಲ ರೀ.
5 ml ಆಗಲ್ಲ.
ಆಗಲ್ಲ ಆಗಲ್ಲ.
ಓಕೆ, ಇಲ್ಲಿ
ಹ್ಞೂ
ಓಕೆ.
ಹ್ಞೂ.
DAP urea ಎದಕ್ಕೆ ಕೊಡ್ತೀರಿ? ಭೂಮಿಗೆ ತಾಕತ್ತಿನ ಸಲಿಂದಲ್ಲ.
ಭೂಮಿ ತಾಕತ್ತಾಗಲಿ.
ಫಲವತ್ತತೆಗೆ.
ನಾನು ಭೂಮಿಗೆ ಹಾಕ್ಲಾಕತ್ತೀನಿ.
ಹ್ಞೂ, ಹೌದು.
ನಂದು 5 ml ನಿಮ್ದು ಜಾಸ್ತಿ ಅದ, ಆಯ್ತಾ?
ಏ ನಮ್ಮ ಭಾಳ ಅದ್ರಿ ಅದು. ಹ್ಞೂ.
40 ಗ್ರಾಮ್. ಯಾಕೆ ಮ್ಯಾಲ ಹೋಗಿ ಪಂಪ್ ಕಟ್ಕೊಂಡು
ನಿಂದ್ರ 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 ನೀ. ಇದು ಎದ್ರಲ್ಲಿಂದ ತಯಾರಾಗಿರ್ತದ ರೀ?
ದೊಡ್ಡ ಪಂಪ್
ಇದು ಕಬ್ಬಿಲೆ ಸೊಪ್ಪಿಲೆ ಈ ಹುಲ್ಲಿದೆ.
ಎಲ್ಲಿಲ್ಲ.
ಮರದ ತೊಗಟೆಗಳಲ್ಲಿಂದ
ಹಾಂ, ಮರದ
ಅದೇ
ತಯಾರಾಗಿರ್ತದೆ.
ಕಬ್ಬ.
ಮರದ ತೊಗಟೆಗಳು ಎದ್ರಲ್ಲಿಂದ ತಯಾರಾಗಿರ್ತದ?
ಭೂಮಿ ಒಳಗಿಂದೇನೆ,
ಭೂಮಿಲಿಂದ,
ಭೂಮಿಲಿ.
ಭೂಮಿಲಿಂದ ತಯಾರಾಗಿದೆ.
ಕರೆಕ್ಟಾ?
ಹೌದು
ಸೊ ಅಂದ್ರೆ ಇದು ಭೂಮಿಲಿಂದ ತಯಾರಾಗ್ಯದಲ್ಲ.
ಹೌದು, ಭೂಮಿಯಿಂದ ತಯಾರಿ.
ಪದರ ಪದರ ಅದನ, ಪದರ ಪದರ ಅದನ.
ಹಾಂ, ಹೌದು ಹೌದು.
ಭೂಮಿನೇ ಅದ ಈ ಸದ್ಯ.
ಈಗ ಇದು ಭೂಮಿ.
ಹ್ಞೂ ಹ್ಞೂ
ನಾವು ಏನೇ ಒಂದು ಭೂಮಿಗೆ ಕೊಟ್ರು ಅದು ಭೂಮಿ ಹೋಲಗತ್ತದನ್ನಿಲ್ಲ.
ಹ್ಞೂ.
ಒಂದು ಸಣ್ಣ ಪರೀಕ್ಷೆ ಮಾಡಿ ನೋಡೋಣ.
ಹಾಂ ಹಾಂ
ಓಕೆ, ಜೋಗುತ್ತದೇನಿಲ್ಲ.
ಜೋಗದನಿಲ್ಲ
ಹಾಂ ಹಾಂ.
ಅದು, ಇದು ಆಗ್ತದೇನಿಲ್ಲ ಜಲ್ದಿ.
ಈಗ ಇಲ್ಲಿ ನೋಡ್ರಿ, ಇದು ನಿಮ್ಮದು ಯೂರಿಯಾ, ನಿಮ್ ಗೊಬ್ಬರ, DAP.
ಭೂಮಿ ನಮ್ಮ ರಾಸಾಯನಿಕ ಗೊಬ್ಬರ ಎಲ್ಲಿ DAP.
ಹ್ಞೂ
ಇದು ನೀವು ಭೂಮಿಗೆ ಹಾಕ್ಲಾಗತ್ತೀರಿ.
ಹ್ಞೂ ಹ್ಞೂ ಹ್ಞೂ
ಇದು ಭೂಮಿನ ಹಾಕ್ಲಾಗತ್ತೀನಿ ಇದ್ರಾಗ. ಓಕೆ,
ಹ್ಞೂ.
ಇದು ನಾರ್ಮಲ್ ನೀರು, ನಾರ್ಮಲ್ ನೀರು.
ನಾರ್ಮಲ್ ನೀರು. ಹ್ಞೂ
ಅದ್ರಾಗ ಇದು ಮೋದಿಕೇರ್,
ಏನೂ ಇಲ್ಲ ಅದು.
ಹ್ಞೂ
ಇದ್ರಾಗ ನಾ ಹಾಕ್ಲಾಗತ್ತೀನಿ.
ಹ್ಞೂ
ಓಕೆ, ಇದನ್ನ ನೀವು ಅಬ್ಸರ್ವೇಷನ್ ಮಾಡ್ಬೋದು.
ಹ್ಞೂ.
ಒಳಗೆ ನೋಡ್ರಿ, ಅದು
ಇಳಿತೀವಿ.
ಲಗಲಗತ್ತದ.
ಸ್ಟಾರ್ಟ್ ಮಾಡಿದ್ರೆ ಅದ್ರ ಕೆಲಸ
ಜಗತ್ತಲ್ರಿ ಈಗ. ಹ್ಞೂ
ಭಯಂಕರ ಸ್ಪೀಡ್ ನೋಡಿದ್ರೆ ತೊಗೊಂಡ್ಬಿಡ್ತದ. ನಿಮಗೆ ನಾನು ಕ್ಲಾರಿಟಿ ಕೊಡ್ತೀನಿ ಸರ್. ಆ ಗಿಡದಂದು ಒಂದು ಎರಡು ತಪ್ಪಲು ತೊಗೊಂಬರ್ರಿ. ಇದೇ ಗಿಡದ ಔಡ್ಲ್ ಗಿಡದು.
ಅವ್ರಲ್ಲಿ
ಏ, ಅದು ಹತ್ತಿ ತೊಂಬ, ಹತ್ತಿ ಹತ್ತಿ ಕಡಿ ಇಲ್ಲ ಕಲಿ.
ಹತ್ತಿ ಒಂದು 3 ಎಲೆ ತೊಗೊಂಡ್ ಬರ್ರಿ, ದೊಡ್ಡ ದೊಡ್ಡ.
ತೆಳಗಿನ ತೊಂಬ, ಕಡ್ಕೊಂಡು ತೆಳಗಿನ. ಹಾಂ, ಕಡಿ ಕಡಿ.
ನಾವು ರಾಸಾಯನಿಕ ಬಳಸೋದಕ್ಕೆ ಸಾವಯವ ಮಾಡೋದಕ್ಕೆ ಭಾಳ ವ್ಯತ್ಯಾಸ ಅದ. ಎಷ್ಟು ಜನ ದನ ಕರುಗಳು ಕಟ್ಲಾಗತ್ತೀರಿ ನೀವು? ಎಷ್ಟು ಜನ ದನ ಕರುಗಳು ಕಟ್ಲಾಗತ್ತೀರಿ?
ಅದೇನು ಮನ, ಅದೇನು ಮನ.
ಕರೆಕ್ಟಾ? ಆಯ್ತಾ? ಸಾಕೊಂದು ಒಂದು 2-3 ಮಿನಿಟ್ಸ್.
ಹಾಂ ಹಾಂ ಹಾಂ.
ಓಕೆ, ಇದು ಬಿಚ್ಚ್ರಿ ಸರ್. ಆ ಕಡೆ ಆ ಕಡೆ ಆ ಕಡೆಯಿಂದ ಬಿಚ್ಚ್ರಿ.
ಇಲ್ಲಿ ಈ ಕಡೆ ತೊಯ್ದು ಕಡ ಸರಿಯಾಗಿ ತೊಯ್ದದೇನಿಲ್ಲ. ಹಾಂ
ಸಿಂಗಲ್ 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 ಬಿಚ್ಕೊತ ಹೋಗ್ರಿ.
ಹಾಂ ಹಾಂ, ಅಷ್ಟೇ ಅಷ್ಟೇ. ಮತ್ತೆ
ಹರಕ್ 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 ಬಿಚ್ಚಗತ್ತದ ನಿಮಗೆ ಪೂರಾ ಕರೆಕ್ಟಾಗಿ ಬಿಚ್ಚಲಾಗ್ಯದ, ಕರೆಕ್ಟ್ ಬಿಚ್ಚಲಾಗ್ಯದ.
ಹಾಂ ಹಾಂ ರೀ, ಕರೆಕ್ಟ್. ಬಿಚ್ಚಲ ಇದ್ರಿ, ಬಿಚ್ಚಲ ಇದ್ರಿ. ಒಳಗೆ ಒಳಗೆ ಒಣಗದ್ರ ಹಂಗೆ.
ಓಕೆನಾ? ಒಳಗೆ ಅದ, ಒಳಗಡೆ ಒಣಗದ.
ಹ್ಞೂ ಒಣಗದಕ್ಕೆಲ್ಲ ಬಿಚ್ಚಲ ಇದ್ರ ಅದು.
ಓಕೆನಾ? ಈಗ ಇದನ್ನು ಮಾಡಿ.
ಹ್ಞೂ ಎರಡು ಸೇಮ್ ರೀ, ಸೇಮ್ ಅವ್ರಿ.
ಎರಡು ಸೇಮ್ ಅದ.
ಹಾಂ
ಲೈನ್ ಕ್ಲಿಯರ್? ಕರೆಕ್ಟಾ?
ಕರೆಕ್ಟ್ ರೀ.
ಓಕೆ
ಹಾಂ
ಸರ್, ಇದನ್ನ ಬಿಚ್ಚ್ರಿ. ಅದರ ಒಳಗಡೆ ವರ್ಕ್ ನೋಡ್ರಿ. That's a power of Modi Care.
ಈ ಸರಳಾಗಿ ಉಳಿಸ್ತು ಅಟ್ಟು ತೊಯ್ದ್ರಿ ಇದು.
ಯಾವ
ನೋಡ್ರಿ, ಅದು ಒಳಗಡೆ ಇನ್ನ ಫೀಡ್ನಾಗ ಅದ, ಅದು ಇನ್ನ ಫೀಡ್ ಹಾಕೋತ ಹೊಂಟದ ಗುಳಿ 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 ಒಳಗಡೆ.
ಹೌದು ಹೌದು ರೀ.
ಇದು ಎಲ್ಲಿ ತನ ತಗೊಂಡದ ನೋಡ್ರಿ, ಇದು
ಇದು ನೀರು ಇಲ್ಲಿಗಿದ್ದು ಎಷ್ಟಿಗೆ ತೊಗೊಂಡಾರ.
ಇಲ್ಲಿ ತನ ಹೀರ್ಕೊಳಗತ್ತದ ಅದು ಭಯಂಕರ ಸ್ಪೀಡ್ನಾಗ. ನೋಡ್ರದಾಗ ಫೀಡ್ ಮಾಡ್ಕೋತದ್ರಿ.
ಹೌದು ರೀ.
ಈಗ ನಾನು ಒಂದು ಎಕ್ಸಾಂಪಲ್, ಇಲ್ಲಿ ಎಲ್ಲಿ ಅದ ನಿಮ್ ಗಿಡದು, ಹತ್ತಿ ಗಿಡದು, ಇದೇ ಹತ್ತಿಗೆ ನೀವು ಸ್ಪ್ರೇ ಮಾಡ್ಲಕ್ ನಡೆದಿರಿ.
ಹಾಂ ಹೌದು.
ಓಕೆನಾ ಸರ್?
ಹ್ಞೂ ಹಾಂ
ನೀವು ಮಾಡೋದಕ್ಕೆ ಓಕೆ,
ಹ್ಞೂ
ಇದು ನಾರ್ಮಲ್,
ಹ್ಞೂ ನೀರು.
ಇದು ಮೋದಿ ಕೇರ್. ನಿಮ್ಮ ಪೌಡರ್ ತೊಗೊಂಬರ್ರಿ, ಮುಖಕ್ಕೆ ಹಚ್ಕೊಳ್ಳೋ ಪೌಡ್ರ್, ಮುಖಕ್ಕೆ ಹಚ್ಕೊಳ್ಳೋ ಪೌಡ್ರ್ ತೊಗೊಂಬರ್ರಿ. ಓಕೆ, ಲೈನ್ ಕ್ಲಿಯರ್ ಆಯ್ತಾ?
ಹ್ಞೂ ಹ್ಞೂ
ಇಷ್ಟ ಆಯ್ತಾ ಸರ್? ಈಗ ಎಲ್ಲೆಲ್ಲಿ ಫೀಡ್ ಆಗ್ಲಾಗತ್ತದ ನೋಡ್ರಿ.
ಇದು ಬೇಡ, ಮತ್ತೊಂದು ತೊಂಬರ್ರಿ. ಮೋದಿ ಕೇರ್ದು ಬ್ಯಾಡ್ರಿ, ವಿತೌಟ್ ಮೋದಿ ಕೇರ್ ತೊಗೊಂಬರ್ರಿ ನೀವು, ನಿಮ್ಮಲ್ಲಿ ಏನೇ ಇದ್ರು.
ಈಗ ಅದು ಏನಿಲ್ಲ ಈಗ ಇವೇ ಬಸ್.
ಇದು ಏನೋ ಈಗ ಏನಂದ್ರೆ ಹಾಂ
ಸರ್, ಇದು ಬರೀ ನೀರನ್ನ ಮಾತ್ರ ಹತ್ಕೊಳಗತ್ತದ ಇದಕ್ಕೆ.
ಹಾಂ, ನೀರು ಹತ್ತುವಲ್ಲ ರೀ.
ಬರೀ ಇದು ಡ್ರೈ ಆಗತ್ತ ಸರ್, ಇದು ಮತ್ತೆ ಒಣಗಲಾಗತ್ತದ್ರಿ.
ಹಾಂ, ಇವ ಒಣಗ್ಲತ್ತಾರ ಹಂಗೆ, ಒಣಗ್ಲತ್ತಾರ ಹಂಗೆ.
ಓಕೆನಾ?
ಇದು ಯಾವ್ದು?
ಹಾಂ, ಇರ್ಲಿ ಇರ್ಲಿ.
ಧನ್ವೀರ್ ಅದು.
ಹಾಂ, ಬ್ರ್ಯಾಂಡೆಡ ಸ್ಮೆಲ್ ಬರೋದ್ರಿ.
ಹಾಂ.
ಓಕೆ, ಸೇಮ್ ಅಲಾಗತ್ತದ.
ಇದನ್ನು ಇದೇ ಅದೇ ಥರ ರೀ, ಸೇಮ್ ಅಲ್ಲ, ಒಣಗ್ಲತ್ತಾರ ಎರಡು.
ಎರಡು ಲೈನ್ ನಿಮ್ಮ ಕೈಗದ ರೀ ಸರ್. ಈ ಗಿಡದ ಶೈನಿಂಗ್ ನೋಡ್ಕೊಳ್ರಿ.